ಬಾಲಿವುಡ್ನಲ್ಲಿ ಭಾರಿ ಗ್ಲಾಮರ್ನಿಂದ ಮೆರೆದು ಬಳಿಕ ಮರೆಗೆ ಸಂದ ನಾಯಕಿಯರ, ನಾಯಕರ ಹೃದಯ ವಿದ್ರಾವಕ ಕತೆಗಳು ಹಲವು ಇವೆ. ಆದರೆ ನಟಿ ವಿಮಿಯಷ್ಟು ದುರಂತ ಕತೆಗಳು ಕಡಿಮೆ. ಹಿಂದಿ ಚಿತ್ರರಂಗದ ದುರಂತ ನಾಯಕಿ ಎಂದೇ ಮೀನಾ ಕುಮಾರಿಯನ್ನು ಕರೆಯಲಾಗುತ್ತದೆ. ಆಕೆಗೆ ಹೋಲಿಸಿದರೆ ವಿಮಿ ಕೂಡ ನೋವು ಮತ್ತು ಒಂಟಿತನದಲ್ಲಿ ಮುಳುಗಿ ಹೋದವಳು. ಅವಳ ಸೌಂದರ್ಯ, ಮೋಡಿ ಮತ್ತು ಭರವಸೆಯ ಚೊಚ್ಚಲ ಫಿಲಂನ ಹೊರತಾಗಿಯೂ ಅವಳ ಜೀವನವು ಕೇವಲ 34 ವರ್ಷ ವಯಸ್ಸಿನಲ್ಲಿ ಹಠಾತ್ತನೆ ಕೊನೆಗೊಂಡಿತು. ಒಂದು ಕಾಲದಲ್ಲಿ ಜನಪ್ರಿಯತೆ ಅವಳನ್ನು ಬೆಂಬತ್ತಿ ಬಂದಿತ್ತು. ನಂತರ ಸೋಲು, ವೇಶ್ಯಾವಾಟಿಕೆ, ಕುಡಿತ ಹಿಂಬಾಲಿಸಿದವು. ವಿಮಿ ಶ್ರೀಮಂತ ಮತ್ತು ಸುಸಂಸ್ಕೃತ ಕುಟುಂಬದಲ್ಲಿ ಜನಿಸಿದವಳು. ಸುಶಿಕ್ಷಿತೆ, ಸಂಗೀತ ಮತ್ತು ಕಲೆಗಳ ಬಗ್ಗೆ ಒಲವು ಹೊಂದಿದ್ದಳು. ಆದರೂ ಅವಳ ಕುಟುಂಬವು ಅವಳು ಚಲನಚಿತ್ರಗಳಿಗೆ ಸೇರುವುದಕ್ಕೆ ಸಮ್ಮತಿ ನೀಡಲಿಲ್ಲ. ತನ್ನ ಕನಸುಗಳನ್ನು ಈಡೇರಿಸಿಕೊಳ್ಳಲು ಆಕೆ ಮನೆ ಬಿಟ್ಟು ಮುಂಬೈಗೆ ಹೋದಳು. ಚಲನಚಿತ್ರಗಳಿಗೆ ಅವಳ ಪ್ರವೇಶ ಶುದ್ಧ ಆಕಸ್ಮಿಕವಾಗಿತ್ತು. ಆಕೆಗೆ ಮದುವೆಯಾಗಿತ್ತು. ತನ್ನ ಪತಿಯೊಂದಿಗೆ ಒಂದು ಪಾರ್ಟಿಯಲ್ಲಿ ಭಾಗವಹಿಸಿದಳು. ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ರವಿಯನ್ನು ಭೇಟಿಯಾದಳು. ಅವರು ಅವಳ ಸೌಂದರ್ಯದಿಂದ ಪ್ರಭಾವಿತರಾದರು ಮತ್ತು ನಟನೆಗೆ ಇಳಿಯುವಂತೆ ಪ್ರೋತ್ಸಾಹಿಸಿದರು. ವಿವಾಹಿತೆಗೆ ಎಂದಿಗೂ ಚಲನಚಿತ್ರಗಳಲ್ಲಿ ಕೆಲಸ ಸಿಗುವುದಿಲ್ಲ ಎಂದು ವಿಮಿ ಹಿಂಜರಿದಾಗ ರವಿ ಅವಳನ್ನು ಚಲನಚಿತ್ರ ನಿರ್ಮಾಪಕ ಬಿ.ಆರ್. ಚೋಪ್ರಾಗೆ ಪರಿಚಯಿಸಿದರು. ಅವರು ಅವಳನ್ನು ಹಮ್ರಾಜ್ 1967 ನಲ್ಲಿ ಸುನಿಲ್ ದತ್ ಮತ್ತು ರಾಜ್ ಕುಮಾರ್ ಎದುರು ನಟಿಸುವಂತೆ ಮಾಡಿದರು. ಆ ಚಿತ್ರ ಯಶಸ್ವಿಯಾಯಿತು. ವಿಮಿಯನ್ನು ರಾತ್ರೋರಾತ್ರಿ ತಾರೆಯನ್ನಾಗಿ ಮಾಡಿತು. ಹಮ್ರಾಜ್ ಅವರಿಗೆ ಕನಸಿನಂತ ವೃತ್ತಿ ಆರಂಭವನ್ನು ನೀಡಿತಾದರೂ ನಂತರ ಅವರ ವೃತ್ತಿಜೀವನ ಶೀಘ್ರದಲ್ಲೇ ಅಡೆತಡೆಗಳನ್ನು ಎದುರಿಸಿತು. ಬಿ.ಆರ್. ಚೋಪ್ರಾ ಅವರೊಂದಿಗಿನ ಒಪ್ಪಂದದಿಂದ ಬಂಧಿಸಲ್ಪಟ್ಟ ಅವರು ಆರಂಭದಲ್ಲಿ ಇತರ ಚಲನಚಿತ್ರ ಆಫರ್ಗಳನ್ನು ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಅವರ ಸಂಬಂಧ ಕೊನೆಗೊಂಡಾಗ ವಿಮಿ ಹೊಸ ಚಿತ್ರಗಳಿಗೆ ಸಹಿ ಹಾಕಿದರು. ಆದರೆ ಅವುಗಳಲ್ಲಿ ಹೆಚ್ಚಿನವು ಗಲ್ಲಾಪೆಟ್ಟಿಗೆಯಲ್ಲಿ ವಿಫಲವಾದವು. ಕ್ರಮೇಣ ನಿರ್ಮಾಪಕರು ದೂರವಾದರು. ತಾರಾಪಟ್ಟ ಮರೆಯಾಯಿತು. ಅದೇ ಸಮಯದಲ್ಲಿ ಆಕೆಯ ವೈಯಕ್ತಿಕ ಜೀವನ ಗೊಂದಲದಲ್ಲಿತ್ತು. ಅವಳ ಪತಿ ಆರಂಭದಲ್ಲಿ ಅವಳನ್ನು ಬೆಂಬಲಿಸಿದರೂ ಅವರ ಸಂಬಂಧ ಕುಸಿಯಲು ಪ್ರಾರಂಭಿಸಿತು. ಅವಳು ಕುಡಿತ ಬೆಳೆಸಿಕೊಂಡಳು. ಸಣ್ಣಪುಟ್ಟ ಗೌರವವಿಲ್ಲದ ನಟನೆಯ ಕಾಂಟ್ರಾಕ್ಟ್ಗಳನ್ನು ತೆಗೆದುಕೊಳ್ಳುವಂತಾಯಿತು. ಅವರ ದಾಂಪತ್ಯ ಅಂತಿಮವಾಗಿ ವಿಚ್ಛೇದನದಲ್ಲಿ ಕೊನೆಗೊಂಡಿತು. ಆಕೆ ಕೋಲ್ಕತ್ತಾಗೆ ತೆರಳಿದರು. ಅವರ ವೈಯಕ್ತಿಕ ಆಯ್ಕೆಗಳು ಅವರ ಜೀವನದ ಮೇಲೆ ಪರಿಣಾಮ ಬೀರಿದವು. ಕೋಲ್ಕತ್ತಾದಲ್ಲಿ ವಿಮಿ ಜಾಲಿ ಎಂಬ ಚಲನಚಿತ್ರ ವಿತರಕರೊಂದಿಗೆ ವಾಸಿಸಲು ಪ್ರಾರಂಭಿಸಿದರು. ಈ ಸಂಬಂಧ ಅವರ ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸಿತು. ಈ ಹಂತದಲ್ಲಿಯೇ ಅವರು ಮದ್ಯದ ವ್ಯಸನಿಯಾದರು. ಗಂಡ ಆಕೆಯನ್ನು ವೇಶ್ಯಾವಾಟಿಕೆಗೆ ತಳ್ಳಿದ.
ಪ್ರೀತಿಯು ವಿನಾಶಕಾರಿ ಹಂತವಾಗಿ ಮಾರ್ಪಟ್ಟಿತು. ಅವಳನ್ನು ಹತಾಶೆಗೆ ತಳ್ಳಿತು. ಶಶಿ ಕಪೂರ್, ರಾಜ್ಕುಮಾರ್ ಮತ್ತು ಸುನಿಲ್ ದತ್ ಅವರಂತಹ ನಟರೊಂದಿಗೆ ಕೆಲಸ ಮಾಡಿದ ಒಂದು ಕಾಲದಲ್ಲಿ ಪ್ರಸಿದ್ಧ ತಾರೆಯಾಗಿದ್ದ ವಿಮಿ ಅವರನ್ನು ಚಿತ್ರರಂಗ ಮರೆತೇ ಬಿಟ್ಟಿತು. ಅತಿಯಾದ ಮದ್ಯಪಾನದಿಂದಾಗಿ ಆದ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರ ಯಕೃತ್ತು ವಿಫಲವಾಯಿತು. 1977ರಲ್ಲಿ ಅವರು ಮುಂಬೈನ ನಾನಾವತಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದರು. ದುರದೃಷ್ಟವಶಾತ್ ಅವರ ದೇಹವನ್ನು ಆಸ್ಪತ್ರೆಯಿಂದ ತೆಗೆದುಕೊಂಡು ಹೋಗುವಾಗ ಯಾವುದೇ ಕುಟುಂಬ ಸದಸ್ಯರು ಅಥವಾ ಆಪ್ತ ಸ್ನೇಹಿತರು ಹತ್ತಿರ ಇರಲಿಲ್ಲ. ಅವರ ಅಂತಿಮ ಪ್ರಯಾಣದಲ್ಲಿ ಅವರ ಪಕ್ಕದಲ್ಲಿ ನಿಂತ ಕೆಲವೇ ಕೆಲವು ಜನರಲ್ಲಿ ನಟ ಸುನಿಲ್ ದತ್ ಕೂಡ ಇದ್ದರು ಎಂದು ಹೇಳಲಾಗುತ್ತದೆ. ವಿಮಿಯ ಜೀವನ ಬಾಲಿವುಡ್ನ ಅತ್ಯಂತ ದುಃಖಕರ ಕತೆಗಳಲ್ಲಿ ಒಂದು ಎಂದು ನೆನಪಿಸಿಕೊಳ್ಳಲಾಗುತ್ತದೆ. ಎಲ್ಲವನ್ನೂ ಹೊಂದಿದ್ದರೂ ವೈಯಕ್ತಿಕ ಹೋರಾಟಗಳು, ವಿಫಲ ಸಂಬಂಧಗಳು ಮತ್ತು ತಪ್ಪು ಆಯ್ಕೆಗಳಿಂದ ಆಕೆ ಜೀವನ ಕಳೆದುಕೊಳ್ಳುವಂತಾಯಿತು. ಚಿತ್ರರಂಗದಲ್ಲಿ ನಡೆಯುತ್ತಿರುವ ಲೈಂಗಿಕ ಕಿರುಕುಳದ ಬಗ್ಗೆ ಹೊಸದಾಗಿ ಹೇಳಲು ಏನೂ ಇಲ್ಲ. ಇಂಡಸ್ಟ್ರಿಯಲ್ಲಿ ಕಾಸ್ಟಿಂಗ್ ಕೌಚ್ ಇದೆ ಎಂದು ಹಲವರು ಬಹಿರಂಗವಾಗಿಯೇ ಹೇಳಿಕೊಂಡಿದ್ದಾರೆ. ಇತ್ತೀಚೆಗೆ ನಟಿಯರು ಮತ್ತು ಪಾತ್ರ ಕಲಾವಿದರು ತಾವು ಎದುರಿಸಿದ ಲೈಂಗಿಕ ಕಿರುಕುಳ, ಕಾಸ್ಟಿಂಗ್ ಕೌಚ್ ಮತ್ತು ಕಾಮೆಂಟ್ಗಳ ಬಗ್ಗೆ ಓಪನ್ ಕಾಮೆಂಟ್ಸ್ ಮಾಡಿದ್ದಾರೆ. ತೆಲುಗು ಇಂಡಸ್ಟ್ರಿಯಲ್ಲಿ ನಟಿ ಅನ್ನಪೂರ್ಣ ಅವರಿಗೆ ಒಂದು ಒಳ್ಳೆಯ ಹೆಸರಿದೆ. ಇತ್ತೀಚೆಗಷ್ಟೇ ಹಿರಿಯ ನಟಿ ಅನ್ನಪೂರ್ಣಮ್ಮ ಅವರು ತಮ್ಮ ಜೀವನದಲ್ಲಿ ಎದುರಿಸಿದ ಲೈಂಗಿಕ ಕಿರುಕುಳದ ಬಗ್ಗೆ ಮಾತನಾಡಿದ್ದಾರೆ. ಮದುವೆಯಾದ ನಂತರವೂ ಈ ಖ್ಯಾತ ನಟಿಯನ್ನ ಪ್ರೀತಿಸುತ್ತಿದ್ದರಂತೆ ಅಜಯ್ ದೇವಗನ್. ಈ ವಿಚಾರ ತಿಳಿದ ಕಾಜೋಲ್ ಮಾಡಿದ್ದೇನು ಅಂದ್ರೆ, ತೆಲುಗು ಇಂಡಸ್ಟ್ರಿಯಲ್ಲಿ ಕಾಸ್ಟಿಂಗ್ ಕೌಚ್ ಇದೆ ಮತ್ತು ಈ ಹಿಂದೆ ಅದು ಹೆಚ್ಚಾಗಿತ್ತು. ಕಾಸ್ಟಿಂಗ್ ಕೌಚ್ ಬರೀ ಚಿತ್ರರಂಗಕ್ಕೆ ಮಾತ್ರ ಸೀಮಿತವಲ್ಲ, ಮಹಿಳೆಯರು ಕೆಲಸ ಮಾಡುವಲ್ಲೆಲ್ಲ ಈ ಕಿರುಕುಳ ಇದೆ. ತಪ್ಪು ಒಬ್ಬರದ್ದಲ್ಲ, ಅವರಿಬ್ಬರ ನಡುವೆಯೇ ಇದೆ. ಕಾಸ್ಟಿಂಗ್ ಕೌಚ್ ಎಲ್ಲಾ ಕ್ಷೇತ್ರಗಳಲ್ಲೂ ಇದೆ. ಕುಟುಂಬದ ಗೌರವ ಮತ್ತು ಮರ್ಯಾದೆಗಾಗಿ ಮಹಿಳೆಯರು ಜಾಣತನದಿಂದ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಅವಕಾಶಗಳಿಗಾಗಿ ಪ್ರಯತ್ನಿಸುವವರಿಗೆ ಈ ಲೈಂಗಿಕ ಕಿರುಕುಳಗಳು ಅನಿವಾರ್ಯ. ಸಿನಿಮಾ ಶೂಟಿಂಗ್ಗೆ ಎಲ್ಲೋ ಹೋಗುತ್ತಿದ್ದರು. ಆಗ ಹುಡುಗರು ತಡರಾತ್ರಿಯಾದಯೇ ನಮ್ಮ ಕೋಣೆಯ ಬಾಗಿಲು ಬಡಿಯುತ್ತಿದ್ದರು. ಈ ಏಡ್ಸ್ ಬಂದ ನಂತರ ಈ ಲೈಂಗಿಕ ದೌರ್ಜನ್ಯಗಳು ಕಡಿಮೆಯಾದವು. ಏಡ್ಸ್ ಭಯದಿಂದ ಲೈಂಗಿಕ ಕಿರುಕುಳ ನೀಡುವುದನ್ನು ನಿಲ್ಲಿಸಿದರು. ಏಡ್ಸ್ ಬಂದು ಒಳ್ಳೆಯದೇ ಆಯಿತು. ಕೆಲವೊಮ್ಮೆ ಒಳ್ಳೆಯದು ಕೆಟ್ಟದ್ದರಿಂದ ಆಗುತ್ತದೆಯೇ ಎಂದು ಹೇಳಿದರು.